ತೊಕ್ಕೋಟು ಒಳಪೇಟೆಡು ಗತ ವೈಭವವನ್ನು ಪಡೆದು ಶತಮಾನದ ಇತಿಹಾಸವನ್ನು ಪಡೆಯಿನ ಪರ ಖಾಸಗಿ ವಾಣಿಜ್ಯ ಕಟ್ಟಣ ಒಂಜಿ ಗುರುವಾರ ತಡರಾತ್ರಿ ಬಾರಿ ಜೋರ್ದ ಬರ್ಸಗ್ ಮಗರ್ದ ಬುರ್ದಿನ ಘಟನೆ ವರದಿಯಾತನು.
ಕರಿ ರಡ್ಡು ದಿನಟ್ ಬಾರಿ ಜೋರ್ದ ಬರ್ಸ, ಪನಿ ಕಡಿಯಂದಿನ ಬರ್ಸ, ಊರೊರ್ಮೆಲ ಬರ್ಸರ್ದಾತ್ರ ಅನಾಹುತ ಅವಘಡದ ಸುದ್ದಿಲು ಕೇನೊಂದೇ ಉಂಡು. ಕರಿ ರಡ್ಡು ದಿನಟ್ ಬಾರಿ ಜೋರ್ದ ಬರ್ಸ, ಪನಿ ಕಡಿಯಂತಿನ ಬರ್ಸ, ಊರೊರ್ಮೆಲ ಬರ್ಸರ್ದಾತ್ರದ ಅನಾಹುತದ ಅವಘಡದ ಸುದ್ದಿಲು ಕೇನೊಂದೇ ಉಂಡು. ತೊಕ್ಕೊಟ್ಟು ಉಲಂಪೇಟೆದ ಗತಕಾಲದ ವೈಭವದ ವಾಣಿಜ್ಯ ಕಟ್ವಣ, ಶತಮಾನದ ಇತಿಹಾಸಗ್ ಸಾಕ್ಷಿಯಾದ ಒರೆದಿತ್ತಿನ ಕಟ್ವಣ ಗುರುವಾರ ತಡರಾತ್ರಿ ಜರಿದು ಬೋರ್ದುಂಡು. ತಡರಾತ್ರಿ ಸುಮಾರು ರಡ್ಡು ರಡ್ಡರೆ ಗಂಟೆಗೆ ನಡತಿನ ಈ ಘಟನೆಡ್ ಕಟ್ವಣದ ಓಡುದ ಮೇಲ್ಛಾವಣಿ ಇಡೀ ಮಗರ್ದು ಬೂರ್ದುಂಡು. ಈ ಶಿಥಿಲ ಕಟ್ವಣಡ್ ಸ್ಥಳೀಯ ಸಂಘಟನೆಯೊಂಜೆತ ಕಚೇರಿ ಸೇರ್ನಂಚ ರಡ್ಡು ಬೀಡಿ ಬ್ರಾಂಚ್ಲ್ ಕಾರ್ಯಾಚರಣೆ ಮಲ್ತೊಂದಿತ್ತುಂಡು. ತಡರಾತ್ರಿ ಘಟನೆ ನಡತಿನಿರ್ದಾತ್ರ ದಾಲ ಅನಾಹುತಲು ಆತಿಚಿ. ಈ ಕಟ್ಟೋಣದ ಪಿರೌದ ಜಾಗೆಡ್ ರಡ್ಡು ಬಾಡಿಗೆದ ಇಲ್ಲಲ ಇತ್ತದು ಅಕ್ಲೆಗ್ಲ ದಾಲ ಅಪಾಯ ಹಾನಿ ಆತಿಚಿ. ಈ ಕಟ್ಟೋಣದ ಪಿರೌದ ಭಾಗಡ್ ರಡ್ಡು ಬಾಡಿಗೆದ ಇಲ್ಲುಲ ಇತ್ತದು ಅಕ್ಲೆಗ್ಲ ದಾಲ ಅಪಾಯ ಹಾನಿ ಆತಿಚಿ.